ಎಲ್ಲರಿಗೂ ನಮಸ್ಕಾರ. ಪಾಪ ಪುಣ್ಯ ತೂಗೋ ತಕ್ಕಡಿ ಆ ದೈವನ ಕೈಲಿದೆಯಲ್ಲ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಪಾಪ ಪುಣ್ಯ ತೂಗೋ ತಕ್ಕಡಿ ಆ ದೈವನ ಕೈಲಿದೆಯಲ್ಲ. ಪಾಪ ಪುಣ್ಯ ತೂಗೋ ತಕ್ಕಡಿ ಆ ದೈವನ ಕೈಲಿದೆಯಲ್ಲ. ಪಾಪ ಒಂದು ಕಡೆ ಪುಣ್ಯ ಒಂದು ಕಡೆ ನಿತ್ಯ ತೂಗುತ್ತಾನಲ್ಲ. ಪಾಪ ಒಂದು ಕಡೆ ಪುಣ್ಯ ಒಂದು ಕಡೆ ನಿತ್ಯ ತೂಗುತ್ತಾನಲ್ಲ. ನಿತ್ಯ ತೂಗೋ ತಕ್ಕಡಿಯೊಳಗೆ ಪಾಪ ಹೆಚ್ಚು ತೂಗುತ್ತಿದೆಯಲ್ಲ. ನಿತ್ಯ ತೂಗೋ ತಕ್ಕಡಿಯೊಳಗೆ ಪುಣ್ಯದ ತೂಕ ಕಮ್ಮಿ ತೂಕ ತೂಗುತ್ತಿದೆಯಲ್ಲ. ನಿತ್ಯ ತೂಗೋ ತಕ್ಕಡಿಯೊಳಗೆ ಪಾಪ ಹೆಚ್ಚು ತೂಕ ತೂಗುತ್ತಿದೆಯಲ್ಲ. ನಿತ್ಯ ತೂಗೋ ತಕ್ಕಡಿಯೊಳಗೆ ಪುಣ್ಯದ ತೂಕ ನಿತ್ಯ ಕಮ್ಮಿ ತೂಗುತ್ತಿದೆಯಲ್ಲ. ಪಾಪ ಎಂಬ ಹುಲಿಯು ಪುಣ್ಯ ಎಂಬ ಹಸುವ ಮೇಲೆ ಕುಳಿತು ನಿತ್ಯ ಸವಾರಿ ಒಂಟಿದೆಯಲ್ಲ. <laughs> ಪಾಪ ಎಂಬ ಹುಲಿಯು ಪುಣ್ಯ ಎಂಬ ಹಸುವ ಮೇಲೆ ಕುಳಿತು ನಿತ್ಯ ಸವಾರಿ ಒಂಟಿದೆಯಲ್ಲ. ಪಾಪ ಪುಣ್ಯಗಳೆರಡು ತೂಗುವ ದೈವ ತಲೆಯ ಮೇಲೆ ಕೈಯು ಹೊತ್ತುಕೊಂಡು ಸುಮ್ಮನೆ ನೋಡುತ್ತಿಹನಲ್ಲ. <laughs> ಪಾಪ ಪುಣ್ಯಗಳೆರಡು ತೂಗುವ ದೈವ ತಲೆಯ ಮೇಲೆ ಕೈ ಹೊತ್ತುಕೊಂಡು ಸುಮ್ಮನೆ ನೋಡುತ್ತಿಹನಲ್ಲ. ಈ ಸೃಷ್ಟಿಯ ಯಾಕ ಮಾಡಿದೆನೋ ಎನ್ನುತ್ತಾ ನಿತ್ಯ ಕಣ್ಣೀರಾಕುತಿಹನಲ್ಲೋ. ಈ ಸೃಷ್ಟಿಯ ಯಾಕ ಮಾಡಿದೆನೋ ಎನ್ನುತ್ತ ನಿತ್ಯ ಕಣ್ಣೀರಾಕುತಿಹನಲ್ಲೋ. ಆ ದೈವ ನಿತ್ಯ ಕಣ್ಣೀರಾಕುತಿಹನಲ್ಲೋ. ಪಾಪ ಪುಣ್ಯ ತೂಗೋ ತಕ್ಕಡಿ ಆ ದೇವನ ಕೈಲಿದೆಯಲ್ಲೋ. ಪಾಪ ಒಂದು ಕಡೆ ಪುಣ್ಯ ಒಂದು ಕಡೆ ನಿತ್ಯ ತೂಗುತ್ತಾನಲ್ಲೋ. ಪಾಪ ಒಂದು ಕಡೆ ಪುಣ್ಯ ಒಂದು ಕಡೆ ನಿತ್ಯ ತೂಗುತ್ತಾನಲ್ಲೋ. <laughs> ಪಾಪ ಒಂದು ಕಡೆ ಪುಣ್ಯ ಒಂದು ಕಡೆ ನಿತ್ಯ ತೂಗುತ್ತಾನಲ್ಲೋ. ಪಾಪ ಪುಣ್ಯ ತೂಗೋ ತಕ್ಕಡಿ ಆ ದೇವನ ಕೈಲಿದೆಯಲ್ಲೋ.